ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ ಅಥವಾ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ಗಳನ್ನ ಮಾಡ್ತೀರಾ, ನಿಮ್ಮೆಲ್ರಿಗೂ ಕೂಡ ಪ್ರಮೋಷನ್ಸ್ಗಳಿಗೆ ನಿಮಗೆ ಮೇಲ್ ಬರ್ತಾ ಇರ್ತವೆ. ಸೊ ನನಗೆ ರೀಸೆಂಟಾಗಿ ಒಂದು ಮೇಲ್ ಬಂತು. ಆ ಒಂದು ಮೇಲನ್ನು ನೀವು ನೋಡ್ತು ಅಂತಂದರೆ ಖಂಡಿತವಾಗ್ಲೂ ಇದು ನಿಜವಾಗ್ಲೂ ಒಂದು ಪ್ರಮೋಷನ್ ಮೇಲ್ ಅಂತ ಅನಿಸುತ್ತೆ. ಬಟ್ ಅದನ್ನು ನೀವು ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡ್ತು ಅಂತಂದರೆ ಅವರು ಯಾರು ಮೇಲ್ ಮಾಡಿದ್ದಾರೆ ಅವರು ನಿಮ್ಮ ಒಂದು ಅಕೌಂಟ್ನ ಹ್ಯಾಕ್ ಮಾಡೋದಕ್ಕೆ ನಿಮಗೆ ಮೇಲನ್ನು ಮಾಡಿರ್ತಾರೆ. ಓಕೆ, ಸೊ ನನಗೆ ರೀಸೆಂಟಾಗಿ ಒಂದು ಮೇಲ್ ರಿಸೀವ್ ಆಯಿತು. ಅದನ್ನು ನೋಡಿದ್ರೆ ಫುಲ್ಲು ಪ್ರಮೋಷನ್ ಅಂತಲೇ ಅನಿಸ್ತಿತ್ತು. ಬಟ್ ಅವರು ನನ್ನ ಕೈಲಿ ಒಂದು ಕೆಲಸ ಮಾಡೋಕ್ಕೆ ಹೇಳಿದ್ರು, ಆಯಿತಾ. ಆ ಕೆಲಸ ಏನು ಮಾಡೋಕ್ಕೆ ಹೇಳಿದ್ರು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಅದನ್ನು ಮಾಡಿದಿದ್ರೆ ನನ್ನ ಅಕೌಂಟ್ ಏನಾಗ್ತಿತ್ತು ಅನ್ನೋದು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಜೊತೆಗೆ ಇದು ನನ್ನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಇದು ನಿಮಗೂ ಕೂಡ ಒಂದಲ್ಲ ಒಂದಿನ ಆಗ್ಬೋದು. ಅದಾಗೋದಕ್ಕಿಂತ ಮುಂಚೆ ನೀವೇ ಅಲರ್ಟ್ ಆಗಿಬಿಟ್ರೆ, ಸೊ ಈ ಥರ ಯಾರಿಗೋ ಆಗಿತ್ತಂತೆ ಅನ್ನೋದು ನಿಮ್ಗೆ ಗೊತ್ತಾದರೆ, ಸೊ ಆಗ ನೀವು ಅದಕ್ಕೆ ಸ್ಟೆಪ್ಪೇ ತಗೊಳ್ಳಲ್ಲ ಮುಂದಕ್ಕೆ, ಇದನ್ನು ನಾನು ಮಾಡೋಣ ಅಂತ. ಸೊ ಹಾಗಾಗಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬರ್ಸ್ಗಳಿತ್ತು ಅಂತಂದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋದಲ್ಲೆಲ್ಲವೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube channel ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋಸ್ ಒಂದು ಲೈಕ್ ಮಾಡಿ ಗೈಸ್. ಈ ಒಂದು ವಿಡಿಯೋಗೆ 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ವೀಡಿಯೋಸ್ಗಳು back to back back to back ಹೊಡಿತಾ ಇರ್ತೀನಿ, ಆಯಿತಾ. ಏನು ಗ್ಯಾಪೇ ಕೊಡಲ್ಲ, ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ ಮೈಂಡಲ್ಲಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ನೀವು ನೋಡಿರ್ತೀರ ಯೂಟ್ಯೂಬಲ್ಲಿ ಕೆಲವರು ಪ್ರಾಡಕ್ಟ್ಸ್ಗಳನ್ನ ಪ್ರಮೋಷನ್ ಮಾಡ್ತಾ ಇರ್ತಾರೆ, ಆಯಿತಾ. ಈಗ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ. ಸೊ ಆ ಕೆಲವರಿಗೆ ಆ ಒಂದು ಪ್ರಾಡಕ್ಟ್ಸ್ಗಳನ್ನ ಆ ಕಂಪ್ನಿಯಿಂದನೇ ಕಳಿಸಿರ್ತಾರೆ, ಆಯಿತಾ. ಆಮೇಲೆ ಅವ್ರಿಗೆ ಈ ವಿಡಿಯೋ ಮಾಡೋದಕ್ಕೆ ಇಷ್ಟು ದುಡ್ಡು ಅಂತ ಕೊಟ್ಟಿರ್ತಾರೆ. ಸೊ ಅವರು ಪ್ರಮೋಷನಲ್ ವಿಡಿಯೋ ಮಾಡಿರ್ತಾರೆ. ಹಂಗೆ ನನಗೆ ಈ ಥರ ಒಂದು ಪ್ರಮೋಷನ್ದು ಒಂದು ಮೇಲ್ ಬಂತು ನನಗೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಆಯಿತಾ. Proposal for collaboration on Nivea's YouTube advertising campaign ಅಂತಂದ್ಬಿಟ್ಟು ಒಂದು ಮೇಲ್ ಬರುತ್ತೆ. ಸೊ ನಿಮ್ಗೆ ಗೊತ್ತಿರೋದೆ ನಿವಿಯಾ ಒಂದು ಒಳ್ಳೆ ಬ್ರ್ಯಾಂಡೇ. ಆ್ಯಕ್ಚುಲಿ ಈ ಒಂದು ಪ್ರಾಡಕ್ಟ್ಸ್ನ ನಾನು ಪರ್ಸ್ನಲಿ ಯೂಸ್ ಮಾಡ್ತೀನಿ, ಆಯಿತಾ. ಸೊ ಈ ಒಂದು ಬ್ರ್ಯಾಂಡಿಂದ ಮೇಲ್ ಬಂದು ನನಗೆ ಸ್ವಲ್ಪ ಎಕ್ಸೈಟ್ ಆಯಿತು, ತುಂಬ ಖುಷಿ ಆಯಿತು, ಒಳ್ಳೆ ನಾನು ಯೂಸ್ ಮಾಡೋದೇ ಬಂದೈತಲ್ಲ ಗುರು ಅಂತ. ಸೊ ಅದಾದಮೇಲೆ ನಾನು ಮೇಲ್ನ ಫುಲ್ಲು ಓದಿದೆ. PR ಮ್ಯಾನೇಜರಿಂದ ನನಗೆ ಮೇಲ್ ಬಂದಿದೆ, ನೀವು ಅಲ್ಲಿ ನೋಡ್ಬೋದು. ಸೊ ಇದು ಈ ಮೇಲಲ್ಲಿ ಫುಲ್ಲು ನೀವು ಪಾಸ್ ಮಾಡ್ಕೊಂಡು ನೀವು ನೋಡ್ಬೋದು. ಸಿಂಪಲ್ಲು, ಏನಿಲ್ಲ, ನಮ್ಮ ಪ್ರಾಡಕ್ಟ್ನ ಪ್ರಮೋಟ್ ಮಾಡಿ ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ಇಂಟ್ರೆಸ್ಟ್ ಇದೆ, ನಿಮ್ಮ ಚಾನಲ್ ಇಷ್ಟ ಆಯಿತು, ನಾವು ಪ್ರಮೋಟ್ ಮಾಡೋಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಇದರಲ್ಲಿ ಕಳಿಸಿದ್ದಾರೆ. ನಾನು ರೆಸ್ಪಾನ್ಸ್ ಕೊಟ್ಟೆ, ಓಕೆ. ಅದಾದಮೇಲೆ ನನಗೆ ನೆಕ್ಸ್ಟ್ ಮೇಲ್ ಬರುತ್ತೆ. ನೆಕ್ಸ್ಟ್ ಮೇಲಲ್ಲಿ ಏನು ಅಂತಂದರೆ, ಸೊ ನೆಕ್ಸ್ಟ್ ಮೇಲಲ್ಲಿ ಏನೇನು ಬದಲಾವಣೆಗಳಾಯಿತು ಅನ್ನೋದನ್ನ ನಾನು ಫಸ್ಟ್ ಐಡೆಂಟಿಫೈ ಮಾಡಿದೆ. ಮೊದಲನೇ ಮೇಲ್ ಬಂದಿದ್ದು ನನಗೆ PR ಮ್ಯಾನೇಜರಿಂದ. ಸೊ ಎರಡನೇ ಮೇಲ್ ಬಂದಿದ್ದು ನಿವಿಯಾ ಮ್ಯಾನೇಜರಿಂದ. ಸೊ ಅಲ್ಲಿಗಲ್ಲಿಗೆ ನನಗೆ ಯಾಕೋ ಸ್ವಲ್ಪ ಡೌಟ್ ಬರೋಕ್ಕೆ ಶುರು ಆಯಿತು. ಬಿಡು ಅವೆಲ್ಲ ಕಾಮನ್, ಅವೆಲ್ಲ ಏನೋ ಗುರು ಅಂತ ಅನ್ಕೊಂಡು ಸುಮ್ಮನೆ ಅದೇ. ಅದಾದಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, hello we are delighted that you have accepted our collaboration proposal. ನಾನು ಅಕ್ಸೆಪ್ಟ್ ಮಾಡಿದೆ, ಓಕೆ ನಾನು ಮಾಡ್ತೀನಿ ಅಂತ. ಸೊ ಅದಕ್ಕೋಸ್ಕರ thank you ಹೇಳಿದ್ದಾರೆ. So our collaboration will proceed in the following way ಅಂತ ಅಂದ್ಬಿಟ್ಟು ಒಂದಷ್ಟು ವೇ ಕೊಟ್ಟಿದ್ದಾರೆ. ಇಲ್ಲಿ ಒಂದು 6 ಪಾಯಿಂಟ್ಸ್ಗಳು ಕೊಟ್ಟಿದ್ದಾರೆ, ಆಯಿತಾ. ಇದುವರೆಗೂ ತುಂಬ ಪ್ರಮೋಷನಲ್ ವೀಡಿಯೋಸ್ಗಳನ್ನ ಮಾಡಿದ್ದೀನಿ, ಬಟ್ ಇವ್ರದ್ದೇನಿದೆ ಇದು ಒಂಥರ ಡಿಫ್ರೆಂಟ್ ಆಗಿತ್ತು, ಆಯಿತಾ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿ ನೋಡಿ ನಾನು ಹೇಳ್ತೀನಿ. You need to study the PDF file with the detailed information about collaboration, about our collaboration ಅಂತ ಮೊದಲನೇ ಪಾಯಿಂಟು. ಎರಡನೇದರಲ್ಲಿ explore the closed products library, access to which you will find at the bottom of the PDF file. ಆಮೇಲೆ please note that we have protected the library with the password Nivea promo ಅಂತ ಅಂದ್ಬಿಟ್ಟು ಒಂದು ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ. ಆಮೇಲೆ after studying you need to choose 5 to 7 products that you like and send us their codes ಅಂತ ಕೊಟ್ಟಿದ್ದಾರೆ. ಅದಾದಮೇಲೆ ನಾಲ್ಕನೇ ಪಾಯಿಂಟಲ್ಲಿ then provide us with your address for the delivery of the products for the review, we will send you the products and half of the reward ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಿಂಪಲ್ಲಾಗಿ ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾವು ಒಂದು PDFನ ನಾನು ನಿಮಗೆ ಕಳಿಸ್ತೀನಿ, ಆ PDFನ ನೀವು ನಿಮ್ಮ ಫೋನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ಅದನ್ನು ಓಪನ್ ಮಾಡಿ, ಅಲ್ಲಿ ನಿಮಗೆ ಡೈರೆಕ್ಟಾಗಿ ಓಪನ್ ಆಗಲ್ಲ, ಅಲ್ಲಿ ನಿಮಗೊಂದು ಪಾಸ್ವರ್ಡ್ ಕೇಳುತ್ತೆ. ಆ ಪಾಸ್ವರ್ಡ್ ಕೇಳಿದಾಗ ನಿವಿಯಾ ಪ್ರೋಮೋ ಅಂತ ನೀವು ಎಂಟರ್ ಮಾಡಬೇಕು. ಅದನ್ನು ಎಂಟರ್ ಮಾಡಿದಾಗ ನಿಮ್ಗೆ ಅಲ್ಲೊಂದು ಪ್ರಾಡಕ್ಟ್ಸ್ಗಳು, ನಿವಿಯಾ ಪ್ರಾಡಕ್ಟ್ಸ್ಗಳು ಯಾವುದೆಲ್ಲ ಇದೆ ಅದೆಲ್ಲವೂ ಲೀಸ್ಟ್ ನಿಮ್ಗೆ ಬರುತ್ತೆ. ಅದರಲ್ಲಿ 5ರಿಂದ 7 ಪ್ರಾಡಕ್ಟ್ಸ್ ನಿಮ್ಗೆ ಇಷ್ಟ ಆಗಿರೋದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ lucky likesh yash ಅವರೇ ಅಂತ ಅಂದ್ಬಿಟ್ಟು ಹಿಂಗೆ ಕಳಿಸಿದ್ದಾರೆ. ಒಳ್ಳೆ ಬೆಲೆ, ಆಯಿತಾ. ಸೊ ನೆಕ್ಸ್ಟ್ ನೋಡಿ, ಐದನೇ ಪಾಯಿಂಟಲ್ಲಿ ಆಫ್ಟರ್ ರಿಸೀವಿಂಗ್ the products, ನಾಲ್ಕನೇದು ಓದಿದೆ ಅಲ್ವಾ, ಹಾಂ, after the receiving the products you will need to record a promotional video and send it to us. After that we will approve the video or ask for some adjustment and send you the remaining part of the reward. We will also agree on date of for the release of the video. ಆರನೇ point, release the promotional video on your channel ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ತುಂಬ ಸಿಂಪಲ್ಲಾಗಿ ಹೇಳ್ತಾ ಇದ್ದಾರೆ. ನೀವು 5ರಿಂದ 7 ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದಾದಮೇಲೆ ನಮಗೆ ಅಡ್ರೆಸ್ನ ನಮಗೆ ಕಳಿಸ್ಕೊಡಿ, ನಾವು ಅದನ್ನು ಪ್ರಾಡಕ್ಟ್ಸ್ನ ನಾವು ಸೆಂಡ್ ಮಾಡ್ತೀವಿ. ಅದಾದಮೇಲೆ ಪ್ರಾಡಕ್ಟ್ ನಿಮ್ಮ ಮನೆಗೆ ಬಂದು ತಲುಪಿದ ಮೇಲೆ ನೀವು ಆ ಪ್ರಾಡಕ್ಟು, ಸೊ ನೀವೇನು ಮಾಡಬೇಕು, ವೀಡಿಯೋನ ಶೂಟ್ ಮಾಡಿ ಅದನ್ನು ನಮಗೆ ಕಳಿಸ್ಕೊಡಿ. ಅದನ್ನು ನೋಡಿಬಿಟ್ಟು ಎಲ್ಲ ಕರೆಕ್ಟಾಗಿ ಮಾಡಿದ್ದೀರಾ ಅಂತ ಚೆಕ್ ಮಾಡ್ತೀವಿ. ಅದಾದಮೇಲೆ ನಿಮಗೇನು ಅಮೌಂಟ್, ಪ್ರಮೋಷನ್ದು ಅಮೌಂಟ್ ಇರುತ್ತೆ, ಅದನ್ನು ನಾವು ರಿಲೀಸ್ ಮಾಡ್ತೀವಿ ಅಂತನ್ಬಿಟ್ಟು ಅವರಲ್ಲಿ ಹೇಳಿದ್ದಾರೆ. ಇಷ್ಟು 6 ಪಾಯಿಂಟ್ಸಲ್ಲಿ ಹೇಳಿದ್ದಾರೆ. ಸೊ ಕೆಳಗಡೆಗೆ ಬಂತು ಅಂತಂದರೆ our software is only compatible with the Windows operating system ಅಂತ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಸಾಫ್ಟ್ವೇರು ವಿಂಡೋಸ್ಗೆ ಮಾತ್ರ ಇದಾಗುತ್ತೆ ಅಂತ, ಅಂದರೆ ಅದಕ್ಕೆ ಮಾತ್ರ ಲೈಕ್ ಏನಂತಾರೆ ಅದಕ್ಕೆ ವಿಂಡೋಸಲ್ಲಿ ಮಾತ್ರ ವರ್ಕ್ ಆಗುತ್ತೆ ಅನ್ನೋ ಥರ, ಆಯಿತಾ. ಸೊ ಅದರಲ್ಲಿ ಮಾತ್ರ ನೀವು ಇನ್ಸ್ಟಾಲ್ ಮಾಡಬೇಕು ಈ ಒಂದು PDFನ ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ we hope for a long and fruitful collaboration team Nivea ಅಂತ ಅಂದ್ಬಿಟ್ಟು ಇಲ್ಲಿ ಪ್ರೋಮೋ ಅಂತ ಅಂದ್ಬಿಟ್ಟು ಒಂದು PDF ಕಳಿಸಿದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು, ಆಯಿತಾ. ಸೊ ನಾನು ಅದಕ್ಕೇನು ರೆಸ್ಪಾನ್ಸ್ ಮಾಡಲಿಲ್ಲ, ಆಯಿತಾ. ತಿರ್ಗಾ ಆಮೇಲೆ ಎಷ್ಟು ನೋಡಿ, 5ನೇ ತಾರೀಕು ಮೆಸೇಜ್ ಮಾಡಿದವರು ತಿರ್ಗಾ 8ನೇ ತಾರೀಕು ನನಗೆ ಮೆಸೇಜ್ ಮಾಡ್ತಾರೆ, ಸೇಮ್ ಅದನ್ನೇ ಕಳಿಸ್ತಾರೆ. ಓಕೆ, ಸೊ ಇಲ್ಲಿ ಅವರೊಂದು PDF link ಕಳಿಸಿದ್ದಾರೆ, ಆಯಿತಾ. ಇದು ನಾವು ಫೋನಲ್ಲಿ ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ದಾರೆ. ನಿಮ್ಮ ಸಿಸ್ಟಮಲ್ಲಿ ವಿಂಡೋಸ್ ಇತ್ತು ಅಂತಂದರೆ ಸೊ ನೀವು ಇನ್ಸ್ಟಾಲ್ ಮಾಡ್ಬೋದು ಇದನ್ನು ಅಂತ. ಸೊ ಅದರಲ್ಲೇ ನಾನು ಇನ್ಸ್ಟಾಲ್ ಮಾಡಬೇಕು, ಆಮೇಲೆ ಆ ಒಂದು ಪಾಸ್ವರ್ಡ್ನ ಹಾಕಬೇಕು. ಓಕೆ, ಸೊ ನಾನೇನಾದರೂ ಇನ್ಸ್ಟಾಲ್ ಮಾಡಿ ಪಾಸ್ವರ್ಡ್ನ ಹಾಕ್ತು ಅಂತಂದರೆ, ಸೊ ಆ ಮೂಮೆಂಟಲ್ಲಿ, ಆ ಒಂದು ಸೆಕೆಂಡಲ್ಲೇ, ಆಯಿತಾ, ನನ್ನ ಒಂದು YouTube channel hack ಆಗುತ್ತೆ. ನೀವು ನಂಬ್ತಾ ಇಲ್ಲ ಅಲ್ವಾ ನಾನು ಹೇಳೋದನ್ನು? ಸೊ ಖಂಡಿತವಾಗ್ಲೂ ನೀವು ನಂಬಲೇಬೇಕು. ನೋಡಿ, ಅಫ್ಕೋರ್ಸ್ ಇದೆ, ಆಯಿತಾ. ಕೆಲವೊಂದಷ್ಟು ಪ್ರಮೋಷನ್ಸ್ಗಳು ಹೆಂಗೆ ಅಂತಂದರೆ, ನೀವು ಅವ್ರು ಏನೋ ಒಂದು PDF ಕಳಿಸ್ತಾರೆ, ಅದಕ್ಕೊಂದು ಕೋಡ್ ಇಟ್ಟಿರ್ತಾರೆ. ಆ ಕೋಡನ್ನು ನೀವು ಹಾಕಬೇಕು, ಪಾಸ್ವರ್ಡ್ ಹಾಕಬೇಕು, ಆವಾಗಲೇ ನಿಮಗೆ ಆ ಒಂದು ಪ್ರಾಡಕ್ಟ್ ನಿಮಗೆ ತೋರಿಸೋದು, ಎಲ್ಲ ಡೀಟೇಲ್ಸ್ ಎಲ್ಲ ತೋರಿಸೋದು. ಬಟ್ ಇವ್ರು ಏನು ಕೆಲಸ ಮಾಡ್ತಾವ್ರೆ, ಅಲ್ಲಿ ಲೈನ್ ಹಾಕಿದಾರೆ ನೋಡಿ, ಇದು ಸಿಸ್ಟಮಲ್ಲಿ ಮಾತ್ರ ಅವೈಲೇಬಲ್ ಇದೆ, ಇದರಲ್ಲಿ ಮಾತ್ರ ನೀವು ಮಾಡೋಕ್ಕೆ ಸಾಧ್ಯ ಅಂತ ಇದೆ ನೋಡಿ. ಸೊ ಅದನ್ನು ನೀವು ಮಾಡ್ತು ಅಂತಂದರೆ, ಸೊ ನಿಮ್ಮ ಒಂದು ಲ್ಯಾಪ್ಟಾಪ್ ಆಗ್ಬೋದು ಅಥವಾ ನಿಮ್ಮ ಸಿಸ್ಟಮ್ ಕಂಪ್ಯೂಟರ್ ಆಗ್ಬೋದು. ಸೊ ಅದರಲ್ಲಿ ಅವರು ವಿಂಡೋಸ್ಗೆ ನಿಮ್ಮ ಒಂದು ಚಾನಲ್ನ ಹ್ಯಾಕ್ ಮಾಡೋ ಥರ ಅವ್ರು ಏನೋ ಒಂದು ರೆಡಿ ಮಾಡಿರ್ತಾರೆ, ಆಯಿತಾ. ನೀವು ಅದನ್ನು ಪಾಸ್ವರ್ಡ್ ಎಂಟರ್ ಮಾಡಿದ ತಕ್ಷಣ ನಿಮ್ಮ ಚಾನಲ್ ಹ್ಯಾಕ್ ಆಗುತ್ತೆ. ತುಂಬ ಜನರ ಚಾನಲ್ಸ್ಗಳು, ಯೂಟ್ಯೂಬ್ ಚಾನಲ್ಸ್ಗಳು ಇದೇ ಥರ ಹ್ಯಾಕ್ ಆಗಿದ್ದಾವೆ, ಆಯಿತಾ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಆಯಿತಾ. ಸೊ ಈ ಥರ ನೀವು ಸಿಗಾಕೋಬೇಡಿ, ಸ್ವಲ್ಪ ಹುಷಾರಾಗಿರಬೇಕು. ಯಾಕೆಂತಂದರೆ ಈ ಥರ ಒಂದು ಪ್ರಾಬ್ಲಮ್ಸ್ಗಳು ಎಷ್ಟೊಂದು ಜನಕ್ಕೆ ಆಗಿರುತ್ತೆ. ಬಟ್ ಅದಾಗಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಅದರ ಫೀಲಿಂಗು, ಅಯ್ಯೋ ಆಸೆಗೆ ಬಿದ್ದು ಏನೋ ಆಗ್ಬಿಡ್ತಲ್ಲಪ್ಪ ಅಂತ. ಆಸೆ ಅಂತಲ್ಲ, ನಮ್ಮ ಯೋಗ್ಯತೆಗೆ ತಕ್ಕಂಗೆ ಪ್ರಮೋಷನ್ಸ್ ಬರ್ತವೆ. ಸೊ ನಾವು ಮಾಡಬೇಕು ಅಂತ ಮಾಡ್ತೀವಿ, ಬಟ್ ಅದು ಹಿಂಗೆ ಮಿಸ್ಯೂಸ್ ಮಾಡ್ಕೊಬಿಡ್ತಾರೆ ಕೆಲವರು. ಸೊ ಹಾಗಾಗಿ ಪಕ್ಕದಲ್ಲಿರೋರೇ ನಂಬೋಕ್ಕಾಗಲ್ಲ ಗೈಸ್, ಇಲ್ಲಿ ಅಕ್ಕಪಕ್ಕದಲ್ಲಿ ನಿಂತಿರೋರೆ, ಆಯಿತಾ, ಏನೇನೋ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಹಂಗನ್ಬಿಟ್ಟು ಪ್ರಮೋಷನ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನೇ ನಿಲ್ಲಿಸಬೇಡಿ, ಅದು ಬೇಕದು, ಆಯಿತಾ. ನಿಮ್ಮನ್ನು ಅವ್ರು ಹುಡುಕ ಬತ್ತವ್ರೆ ಅಂತಂದರೆ ನಿಮ್ಗೆ ಅದು ಇದೆ ಅಂತ ಅರ್ಥ, ಆಯಿತಾ. ಸೊ ಇದು ಆ ಪವರ್ ಇದೆ ಅಂತ ಅರ್ಥ. ಸೊ ಅದೆಲ್ಲ ಮಾಡಬೇಕು ಯೂಟ್ಯೂಬರ್ಸ್ಗಳು, ಆವಾಗಲೇ ಅದಕ್ಕೊಂದು ಬೆಲೆ, ಆಯಿತಾ. ಸೊ ಏನೋ ಅಯ್ಯೋ ನಾವು ಯಾಕೆ ಮಾಡೋದು, ಅಯ್ಯೋ ನಾವು ಒಪ್ಕೊಳ್ಳಲ್ಲ, ಅವ್ರು ನಿನ್ನ ಅಕ್ಸೆಪ್ಟ್ ಮಾಡವ್ರಾ? ಸೊ ಅವ್ರು ನಿನ್ನ ಹತ್ರಕ್ಕೆ ಬತ್ತವ್ರ, ನಿಮ್ಮ ಮನೆ ಡೋರಿಗೆ ಬತ್ತವ್ರ ಅಂದರೆ ಮನೆ ಡೋರಿಗೆ ಬಂದಂಗೆ ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂತಂದರೆ, ಸೊ ಹಂಗೆ ಬಂದಿದ್ದಾರೆ ಅಂತಂದರೆ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡಬೇಕು. ಮುಖ್ಯವಾಗಿ ನೀವೇನು ಮಾಡಬೇಕು ಅಂತಂದರೆ ಡೈರೆಕ್ಟಾಗಿ ಫೋನ್ ಕಾಲ್, ಆಯಿತಾ. ಜಾಸ್ತಿ ಮೆಸೇಜ್ ಗಿಸೇಜು ಇವೆಲ್ಲ ನಡೆಯಲ್ಲ ಇವಾಗ, ಆಯಿತಾ. ಇವಾಗೇನಿದ್ರು ಫೋನ್ ಟು ಫೋನ್, ಒಬ್ಬರಿಂದ ಒಬ್ರಿಗೆ ಮಾತಾಡಬೇಕು. ಸೊ ಅದೇನಿದೆ ವಿಷಯ ಮುಗಿಸ್ಕೋಬೇಕು. ಆಮೇಲೆ ಪ್ರತಿಯೊಂದು ಅವರು ಕಳಿಸ್ಬೇಕು ನಿಮಗೆ, ಆಯಿತಾ. ಡೀಟೇಲ್ಸ್ ಹಿಂಗೆ ಹಿಂಗೆ ಅಂತೆಲ್ಲ ಅವರು ನೀಟಾಗಿ ನಿಮಗೆ ಅವರು ಕಳಿಸ್ತು ಅಂತಂದರೆ ಆವಾಗ ನೀವು ಒಪ್ಕೋಬೇಕು, ಆಯಿತಾ. ಸೊ ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಹುಷಾರಾಗಿರಿ ಪ್ರಮೋಷನಲ್ ವೀಡಿಯೋಸ್ಗಳನ್ನ ಮಾಡ್ಬೇಕಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.